ಇವತ್ತು ಸಾಕಷ್ಟು cheque ಬೌನ್ಸ್ ಪ್ರಕರಣಗಳು ನ್ಯಾಯಾಲಯಗಳಲ್ಲಿ ನಾವು ನೋಡ್ತಾ ಇದ್ದೀವಿ. ಬಹುತೇಕ ಪ್ರಕರಣಗಳು ಮಿಸ್ಯೂಸ್ ಆಗಿರ್ತಕ್ಕಂಥದ್ದೇ ಚೆಕ್ಗಳು. ಅಂದರೆ ಬ್ಲ್ಯಾಂಕ್ cheque ಕೊಡುವಂಥದ್ದು, ಉದ್ದೇಶಪೂರ್ವಕವಾಗಿ ಮಿಸ್ ಮ್ಯಾಚ್, ಸಿಗ್ನೇಚರ್ ಮಿಸ್ match ಮಾಡುವಂಥದ್ದು, ಉದ್ದೇಶಪೂರ್ವಕವಾಗಿ ಬಾಡಿ ಆಫ್ the cheque ಆ ಕಂಟೆಂಟ್ ಏನಿದೆ ಅದು ಡೇಟು ಮತ್ತು ಅಮೌಂಟನ್ನು ಸರಿಯಾದ ರೀತಿಯಲ್ಲಿ ಬರೆಯದೇ ಇರ್ತಕ್ಕಂಥದ್ದು, ಉದ್ದೇಶಪೂರ್ವಕವಾಗಿ ಏನು ಹಳೆ ಚೆಕ್ಗಳನ್ನು ಕೊಡ್ತಕ್ಕಂಥದ್ದು, ಉದ್ದೇಶಪೂರ್ವಕವಾಗಿ ಯಾವುದೇ ಚೆಕ್ಗಳನ್ನು ಬ್ಯಾಂಕ್ ಅಕೌಂಟ್ ಕ್ಲೋಸ್ ಆಗಿರ್ತಕ್ಕಂಥ ಚೆಕ್ಗಳನ್ನು ಕೊಡುವಂಥದ್ದು. ಸೊ ಈ ಥರದ್ದೆಲ್ಲ ಕೊಟ್ಟಾಗ ಏನಾಗುತ್ತೆ, ಹಣವನ್ನು ಕೊಡ್ತಕ್ಕಂಥ ವ್ಯಕ್ತಿಗೆ ಅವನ ಸಿಗ್ನೇಚರ್ ಇವಂದೋ ಅಲ್ವೋ ಅನ್ನೋದು ಅವನಿಗೆ ಗೊತ್ತಿರೋದಿಲ್ಲ. ಸೊ ಅದು ಏನಾಗುತ್ತೆ, ಅವನಿಗೆ ಉದ್ದೇಶ ಏನು ಅಂತಂದರೆ, ಅವನೇನೋ ಪಾಪ ಕಷ್ಟದಲ್ಲಿ ಕೇಳಿದ್ದಾನೆ, ಅವನಿಗೆ ನಾನು ದುಡ್ಡು ಕೊಡಬೇಕು, ಸಹಾಯ ಮಾಡಬೇಕು ಅನ್ನೋದಷ್ಟೇ ಇರುತ್ತೆ. ಆದರೆ ಅವನು ಸಿಗ್ನೇಚರ್ ಟ್ಯಾಲಿ ಆಗುತ್ತಾ, ಅಥವಾ ಅವನು ಅವನೇ ಸಿಗ್ನೇಚರ್ ಮಾಡಿದಾನ, ಈ ಬ್ಯಾಂಕ್ cheque ಸಫಿಶಿಯಂಟ್ ಅಮೌಂಟ್ ಇಟ್ಟಿದ್ದಾನ, ಅಥವಾ ಅದೇನು ಬ್ಯಾಂಕಲ್ಲಿ ಏನು ಅಕೌಂಟ್ ಕ್ಲೋಸ್ ಆಗಿದೆಯೋ ಅಥವಾ ರನ್ನಿಂಗ್ ಅಲ್ಲಿ ಇದೆಯೋ, ಇದು ಯಾವುದು ಕೂಡ ಅವ್ನು ನೋಡೋದಿಲ್ಲ. ಸೊ ಅದಕ್ಕೆ ಹಿಂದಿನ ಕಾಲದಲ್ಲಿ ಏನಾಗ್ತಾ ಇತ್ತು ಅಂದ್ರೆ, ನಂಬಿಕೆ ಅಂತಕ್ಕಂಥದ್ದು ಒಂದು ಬೇವಿನ ಮರದ ಮೇಲೆ ಸಾಕ್ಷಿಯನ್ನು ಮಾಡ್ತಾ ಇದ್ರು. ಏ ನಾನು ದೇವರಾಣೆ ಅಂತ ಹೇಳ್ತಾ ಇದ್ರು. ಆ ನಂಬಿಕೆಯನ್ನು ಉಳಿಸ್ಕೊಂಡ್ ಬರ್ತಾ ಇದ್ರು. ಕಾಲಕ್ರಮೇಣ ಏನಾಯ್ತು, ದೇವ್ರ ಮೇಲೆ, ನಿಮ್ಮ ಮನೆ ದೇವರು, ನಂತರ ತಾಯಿ ಮೇಲೆ ಆಣೆ ಶುರು ಮಾಡಿದ್ರು. ನಮ್ಮ ನಿಮ್ಮ ತಾಯಿ ಮೇಲೆ ಆಣೆ ಅಥವಾ ನಮ್ಮ ತಾಯಿ ಮೇಲೆ ಆಣೆ. ಆನಂತರ ಏನಾಯಿತು, ತನ್ನ ಮಗಿನ ಮಗುವಿನ ಮೇಲೆ ಆಣೆ, ನನ್ನ ಮಕ್ಕಳ ಮೇಲೆ ಆಣೆ ನಾನು ಕೊಡ್ತೀನಿ. ಸೊ ಈಗ ಅದಕ್ಕೆಲ್ಲ ಬೆಲೆನೇ ಇಲ್ಲ. ಈಗ ಸುಳ್ಳು ಹೇಳ್ಕೊಂಡು ದುಡ್ಡು ಮಾಡುವಂಥವ್ರಿಗೆ ಅದು ಅದೇ ಅವ್ರದ್ದು ಏನೋ ಹೆಬಿಚುಯಲ್ ಅಂತ ಹೇಳ್ತಾರೆ, ಅವ್ರದ್ದು ಅದೇ ವೃತ್ತಿ ಪ್ರವೃತ್ತಿ ಅಂತ. ಸೊ ಹಾಗಾಗಿ ಈಗ ಅದಕ್ಕೂ ಬೆಲೆ ಇಲ್ಲದಂಥ ಒಂದು ಪರಿಸ್ಥಿತಿ ಉದ್ಭವ ಆದಾಗ ಈ ಕಾಲಾನಂತರ ಏನಾಯಿತು, ಕೊಟ್ಟಂಥ ಹಣಕ್ಕೆ ಅವನು ಮರುಪಾವತಿ ಮಾಡ್ತಾನೋ ಇಲ್ಲೋ ಅನ್ನೋ ಕಾರಣಕ್ಕೋಸ್ಕರ ಏನಾದರೂ ಒಂದು ಸೆಕ್ಯೂರಿಟಿ ಕೊಡು, ಅದಕ್ಕೆ ಭದ್ರತೆಯಾಗಿ ನೀನು ಕೊಡ್ತೀಯಾ, ಯಾವತ್ತು ಕೊಡ್ತೀಯಾ, ಇಂಥ ದಿನ ಕೊಡ್ತೀನಿ, ಸರಿ ನನಗೆ ಆ ಡೇಟಿಗೆ ಒಂದು cheque ಕೊಟ್ಟಪ್ಪ ಅಂತ ಹೇಳೋದು.